ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಹೊಸ ಕ್ಯಾಮ್ರಾ ತಗೊಂಡಿದ್ದೀವಿ. ಅದು Sony ZV-E10 ಅಂತೇಳಿ. ಇದು ನಾವು ತಗೊಂಡಿರೋ ಉದ್ದೇಶ ಬ್ಲಾಗಿಂಗ್ಗೆ ಮತ್ತೆ ನಮ್ಮ ಕ್ವಾಲಿಟಿ, ವಿಡಿಯೋ ಕ್ವಾಲಿಟಿನ ಇಂಪ್ರೂವ್ ಮಾಡೋ. ಯಾಕಂದ್ರೆ ನಮ್ಮ ಹತ್ರ iPhone 16 ಇತ್ತು, ಬಟ್ ಆದ್ರೂ ನಮ್ಗಿನ್ನ ಬೆಟರ್ ಕ್ವಾಲಿಟಿ ಅಂದ್ರೆ ಸ್ವಲ್ಪ ಕಂಟೆಂಟ್, ಈಗ ನಾವು ಶಾರ್ಟ್ ಫಿಲಿಮ್ಸ್ ಆ ತರ ತೆಗಿಬೇಕಂತ ಅನ್ಕೊಂಡಿದ್ವಿ. ಬಟ್ ನಮ್ಮ ಹತ್ರ ಆ ರೇಂಜಲ್ಲಿ ಬಜೆಟ್ ಇದ್ದಿದ್ದಿಲ್ಲ. ಅದಕ್ಕೋಸ್ಕರ ನಾವು Sony ZV-10 ತಗೊಂಡಿದ್ವಿ, ಪರ್ಚೇಸ್ ಮಾಡಿದ್ವಿ. ಈಗ ಇದ್ರ ಉದ್ದೇಶ ಬಂದ್ಬಿಟ್ಟು ನಮ್ಮ ಹತ್ರ ಸಾಕಷ್ಟು ಶಾರ್ಟ್ ಮೂವಿ ಸ್ಟೋರೀಸ್ ಇದಾವೆ, ಅದನ್ನ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನೋದನ್ನ, ಆ ಶಾರ್ಟ್ ಮೂವೀಸ್ ನಾವು ತೆಗಿಬೇಕಂತಂದ್ರೆ ನಮ್ಮ ಹತ್ರ ಒಂದು ಕ್ಯಾಮ್ರಾ ಅವಶ್ಯಕತೆ ಇತ್ತು. ನಮ್ಗೆ ಕ್ಯಾಮ್ರಾ ಬಗ್ಗೆ ಅಷ್ಟೊಂದು ಐಡಿಯಾ ಇದ್ದಿದ್ದಿಲ್ಲ. ಹಾಗಾಗಿ ಬಿಗಿನರ್ಸ್ ಆಗಿರೋದ್ರಿಂದ ನಾವು ನಮ್ಮ ಬಿಗಿನರ್ಸ್ ಇಂದ ನಾವು ಹೈ ವಿಡಿಯೋ ಕ್ವಾಲಿಟಿನ ನಾವು ತೆಗಿಬೇಕನ್ನೋದ್ರಿಂದ ನಮ್ಗೆ ಒಂದು ಕ್ಯಾಮ್ರಾ ಬೇಕಾಗಿತ್ತು. ಆ ಕ್ಯಾಮ್ರಾನ Sony ZV-E10 ಅಂತ ಹೇಳಿ. ಈಗ ನೋಡ್ಬೇಕಾದ್ರಿಂದ ಏನೇನ್ ಮಾಡುತ್ತೆ ಅಂತ ಮುಂದೆ ಫ್ಯೂಚರ್ ಅಲ್ಲಿ. ಕ್ಯಾಮ್ರಾ ಉದ್ದೇಶ ಒಂದು ಬ್ಲಾಗಿಂಗ್, ಆ ಶಾರ್ಟ್ ಫಿಲಿಮ್ಗೋಸ್ಕರ. ನೀವು ಆಶೀರ್ವಾದ ಮಾಡ್ತೀರ ಅನ್ಕೊಂತೀನಿ. ನಮಸ್ಕಾರ. ಕಲ್ಯಾಣ.